ಗಂಗಾದೇವತಾ ಪಾದಾರವಿಂದವೇ ಗತಿ ಗೋವಿಂದ. ಕ್ಷೇತ್ರಾದೇವತಾ ಪಾದಾರವಿಂದವೇ ಗತಿ ಗೋವಿಂದ. ಮದಮತ್ತಮಂ ಕರ್ಣಾಭ್ಯಾಂ ಪೂರಿವಿಕ್ರಮಂ.
ವರ್ಷ ಉತ್ತಮ ಗುಣಮಟ್ಟದ ನೋಟ್ ಪುಸ್ತಕಗಳನ್ನ ವಿತರಣೆ ಮಾಡುವಂತಹ ಕಾರ್ಯಕ್ರಮವನ್ನು ಪ್ರತಿ ವರ್ಷ ನಡೆಸ್ಕೊತಾ ಬಂದಿದ್ದಾರೆ. ತರಗತಿಯ ವಿದ್ಯಾರ್ಥಿಗಳಾದಂತಹ ಮಹಾಲಕ್ಷ್ಮಿ ಮತ್ತು ಸ್ನೇಹಿತೆಯರು.
ಒಳ್ಳೆಯ ಹೆಸರನ್ನು ಕೂಡ ಪಡೆದಿದ್ದಾರೆ. ಅನೇಕರು ರಿಟೈರ್ಡ್ ಆಗಿದ್ದಾರೆ. ರಿಟೈರ್ಡ್ ಆದಮೇಲೆ ನಾಲ್ಕೈದು ಜನ ಟೀಚರ್ಸ್ ಕೊರತೆ ಕೂಡ ಇದೆ. ಅದು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಶಾಲೆಯನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಯಾವುದೇ ತರವಾದ ತೊಂದರೆ ಇಲ್ಲದೇ ಇರತಕ್ಕಂಥ ರೀತಿಯಲ್ಲಿ ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಸುಮಾರು ವರ್ಷದಿಂದ ಮಾರುತಿ ಪ್ರೌಢಶಾಲೆ ಯಾವೊಂದು ಕಾರ್ಯಕ್ರಮಕ್ಕೂ ಕೂಡ ಬಹುಶಃ ನಾನು ಮಿಸ್ ಆಗಿಲ್ಲ. ಈಗ ತಾನೇ ನೋಡಿದೆ, ಇದನ್ನ ಒಂದು ಶೆಲ್ಟರ್ನ ಮಾಡ್ತಕ್ಕಂಥದ್ದಕ್ಕೆ ನಮ್ಮ ಚೇರ್ಮನ್ ಅವ್ರ ಗಮನಕ್ಕೆ ತಂದಿದ್ದೇನೆ. ಒಂದು ಎಸ್ಟಿಮೇಟ್ ಮಾಡಿಸಿ ಕೊಟ್ಟರೆ ಮುಂದಿನ ಒಂದು ಶೆಲ್ಟರ್ನ ಮಾಡಿ ಆ ಶೆಲ್ಟರ್ನ ಕೆಳಗಡೆ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥದ್ದನ್ನ ಮಾಡ್ತಾ ಇದ್ದೇನೆ.
ಸ್ವಸ್ತಿ ನೋ ಬೃಹಸ್ಪತಿರ್ದದಾತು. ಓಂ ದಾಂ
ಕಾರ್ಯಕ್ರಮದಲ್ಲಿ ಬಂದು ಈ ಒಂದು ಮಾನ್ಯ ಶಾಸಕರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಒಂದು ಸ್ವಾಗತವನ್ನು ನಾವು ಕೋರ್ತಾ ಇದ್ದೀವಿ.